ರಾಜ್ಯದ ಜನರಿಗೆ ಮತ್ತೊಂದು ಬೆಲೆ ಏರಿಕೆಯ ಬರೆ ಬಿದ್ದಿದೆ. ಹೆಚ್ಚಾಗ್ತಾ ಇರುವ ಮಳೆಯಿಂದ ತರಕಾರಿ ಸೊಪ್ಪಿನ ರೇಟ್ ಹೈಕ್ ಆಗಿದೆ. ಹಾಗಿದ್ರೆ ಯಾವ ತರಕಾರಿ ಬೆಲೆ ಎಷ್ಟಾಗಿದೆ? ಇನ್ನು ತರಕಾರಿ ಬೆಲೆ ಜಾಸ್ತಿ ಆಗುವ ಸಾಧ್ಯತೆ ಇದೆಯಾ? ಇಲ್ಲಿದೆ ಆ ರಿಪೋರ್ಟ್.
ರಾಜ್ಯದ ಜನರಿಗೆ ಮತ್ತೊಂದು ಬೆಲೆ ಏರಿಕೆಯ ಶಾಕ್. ಮಳೆ ಪ್ರಮಾಣ ಹೆಚ್ಚಾದ ಬೆನ್ನಲ್ಲೇ ತರಕಾರಿ ರೇಟ್ ಹೈಕ್. ರಾಜ್ಯದಲ್ಲಿ ಮಳೆಗಾಲ ಆರಂಭವಾಗಿದೆ. ಈ ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆಯಾಗ್ತಾ ಇದೆ. ಬೆಳೆಯುತ್ತಿರುವ ಬೆಳೆಗಳಿಗೂ ಈ ಮಳೆ ಎಫೆಕ್ಟ್ ಆಗ್ತಿದೆ. ಹೌದು, ತರಕಾರಿ ಸೊಪ್ಪು ಬೆಳೆಗಾರರಿಗೆ ಮಳೆಯಿಂದ ತಮ್ಮ ಬೆಳೆಗೆ ಹಾನಿಯಾಗಿ ಸಾಕಷ್ಟು ನಷ್ಟವನ್ನ ಉಂಟು ಮಾಡ್ತಿದೆ. ಇದರಿಂದ ತರಕಾರಿಗಳ ಬೆಲೆ ಒಂದೇ ಸಮನೆ ಏರಿಕೆಯಾಗ್ತಾ ಇದೆ.
ಏನೋ ಮಳೆ ಬ- ಆಚೆ ಸೈಡು ಮಳೆ ಜಾಸ್ತಿ ಇದೆ, ಅದರಿಂದ ಆಚೆ ಸೈಡು ಮಳೆ ಜಾಸ್ತಿ ಇದೆ, ಅದರಿಂದ ತರಕಾರಿ ಕೆ ಯಾರೂ ಕಿತ್ತಾ ಇಲ್ಲ ಸರಿಯಾಗಿ. ಅದರಿಂದ ಒಂದು ದಿವಸ ರೇಟ್ ಆಗುತ್ತೆ, ಒಂದು ದಿವಸ ಕಡಿಮೆ ಆಗುತ್ತೆ. ನೋಡಿ, ಮೊನ್ನೆಲ್ಲ ಬಂದು ಮೂವತ್ತು ನಲ್ವತ್ತಿತ್ತು, ಇದೆಲ್ಲ ಇಪ್ಪತ್ತು ರೂಪಾಯಿ ಇತ್ತು. ಇವಾಗ ದಿಢೀರ್ ಅಂತ ಬಂದು ಎಂಬತ್ತು ನೂರು ಈ ಥರ ಆಗಿದೆ. ಏನು ಮಳೆ ಬ ಬೀಳ್ತಾ ಇದೆ ಆಚೆ ಸೈಡ್ ಜಾಸ್ತಿ, ಅದಕ್ಕೋಸ್ಕರ.
ಯಾವ್ಯಾವ ತರಕಾರಿ ರೇಟ್ ಜಾಸ್ತಿ ಆಗಿದೆ ಸರ್?
ಹುಳ್ಳಿಕಾಯಿ ರೇಟ್ ಜಾಸ್ತಿ ಇದೆ, ಹಾಗಲಕಾಯಿ, ಕ್ಯಾಪ್ಸಿಕಮ್ಮು, ಬೆಂಡೆಕಾಯಿ, ಬೀನ್ಸು ಎಲ್ಲ ರೇಟ್ ಜಾಸ್ತಿನೇ ಇದೆ. ಕ್ಯಾರೆಟ್ ಇನ್ನೂ ಹೆಚ್ಚು ಕ ರೇಟ್ ಇದೆ.
ಮಳೆಯಿಂದ ಉಂಟಾದ ಬೆಳೆ ಹಾನಿಯಿಂದಾಗಿ ಮಾರುಕಟ್ಟೆಗೆ ಬರುವ ಸ್ಟಾಕ್ ಕಡಿಮೆಯಾಗ್ತಾ ಇದೆ. ಇದರಿಂದ ಸೊಪ್ಪು ತರಕಾರಿಗಳ ಬೆಲೆ ಏರಿಕೆಯಾಗ್ತಲೇ ಇದೆ. ಕಳೆದ ವಾರಕ್ಕೆ ಹೋಲಿಸಿಕೊಂಡ್ರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ರೂಪಾಯಿಯಷ್ಟು ತರಕಾರಿ ಬೆಲೆ ಹೆಚ್ಚಾಗಿದೆ. ಇನ್ನು ಸೊಪ್ಪು ಕಳೆದ ವಾರ ಐದು ರು ಇದ್ರೆ ಈ ವಾರ ಇಪ್ಪತ್ತು ರುಗೆ ಏರಿಕೆಯಾಗಿದೆ. ಇನ್ನು ಈ ದಿಢೀರ್ ಬೆಲೆ ಏರಿಕೆಯಿಂದ ವ್ಯಾಪಾರವು ಕುಂಠಿತವಾಗ್ತಾ ಇದೆ ಅಂತ ವ್ಯಾಪಾರಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಈ ಮಳೆ ಬರ್ತಾ ಇದೆಯಲ್ಲ, ಮಳೆದಿಂದ ಜಾಸ್ತಿ ಆಗಿರೋದು ರೇಟು. ಅದಕ್ಕೆ ತುಂಬ ರೇಟ್ ಆಗಿದೆ. ಇಲ್ಲಿ ನೋಡಿದ್ರೆ ವ್ಯಾಪಾರ ಎಲ್ಲ ಏನಿಲ್ಲ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ ನಮಗೆ.
ಬೆಲೆ ಏರಿಕೆಯಿಂದ ವ್ಯಾಪಾರದ ಮೇಲೆ ಹೊಡೆತ ಬೀಳ್ತಾ ಇದೆ.
ಹಾಂ, ಅಷ್ಟೇ. ಅಷ್ಟೊಂದು ಮಂಡಿಗೆ ಐಟಮೇ ಬರೋದಿಲ್ಲ, ಅದೇ ಹೇಳ್ತಲ್ಲ, ಮಂಡಿಗೆ ಐಟಮ್ ಬರ್ತಾಯಿಲ್ಲ.
ಮಂಡಿಗೆ ಮಂಡಿಗೆ
ಇಲ್ಲಿ ನೋಡಿದ್ರೆ ಬೆಲೆ ಜಾಸ್ತಿ ಆಗ್ತಾ ಇದೆಯಲ್ಲ, ಇಲ್ಲಿ ವ್ಯಾಪಾರ ಇಲ್ಲ, ಇಲ್ಲೆಲ್ಲ ಕಡಿಮೆನೇ ಕೇಳ್ತಾ ಇದ್ದಾರೆ.
ಒಟ್ಟಾರೆ ಒಂದೇ ಸಲ ಏರಿಕೆ ಕಂಡಿರುವ ತರಕಾರಿ ಬೆಲೆಯಿಂದ ಗ್ರಾಹಕರು ಕಂಗಾಲಾಗಿದ್ದಾರೆ. ರೈತರಿಗೆ ಒಂದೆಡೆ ಖುಷಿ ಇದ್ರೆ ಮತ್ತೊಂದೆಡೆ ಬೆಳೆ ನಷ್ಟದಿಂದಾಗಿ ಕಂಗಾಲಾಗಿದ್ದಾರೆ. Shameer Shetty, Metro Bureau, Guarantee News.